ರಾಜಕಾರಣ ಅಂತಂದ್ರೆ ಅಲ್ಲಿ ಸೋಲ್ಸೋರು ಇರ್ತಾರೆ, ನೂರಾರು ತಂತ್ರ ಪ್ರತಿತಂತ್ರ ಹೆಣೆಯೋರು ಕೂಡ ಇರ್ತಾರೆ. ಆರೋಪ ಪ್ರತ್ಯಾರೋಪಗಳಂತೂ ತೀರಾ ಕಾಮನ್ ಆಗ್ಬಿಟ್ಟಿದೆ. ಆದರೆ ಬಿಜೆಪಿ ಶಾಸಕ Munirathna ಪ್ರಕರಣದಲ್ಲಿ ಇದೆಲ್ಲ ಒಂದು ರೀತಿ ಉಲ್ಟಾ ಅಂತ ಹೇಳ್ಬೋದು. ಯಾಕಂದ್ರೆ ಸಂತ್ರಸ್ತೆಯೊಬ್ಬರು ಬಿಚ್ಚಿಡ್ತಾ ಇರೋ ಒಂದೊಂದು ಮಾಹಿತಿ ಕೂಡ ರಾಜಕಾರಣಿಗಳ ಎದೆಯನ್ನ ನಡುಗಿಸ್ತಾ ಇದೆ. ಅತ್ಯಾಚಾರ ಮಾಡಿ ಅದೇ ಸಂತ್ರಸ್ತರಿಂದ ಖೆಡ್ಡಾ ತೋಡ್ತಾ ಇದ್ದ ಆರೋಪದಲ್ಲಿ ಮತ್ತೊಂದು ಸ್ಫೋಟಕ ವಿಚಾರ ಈಗ ಬಯಲಾಗಿದೆ. ನಿಜಕ್ಕೂ ಹಿಂದೆಂದೂ ಈ ಥರದ ಒಂದು ಪ್ರಕರಣ ಅಥವಾ ಘಟನೆಗಳನ್ನ ನಾವು ಕೇಳಿರ್ಲಿಲ್ಲ, ನೋಡಿರ್ಲಿಲ್ಲ. ಇಷ್ಟು ದಿನ Honeytrap ಅಂತ ಅಂದ್ರೆ ಬೆಚ್ಚಿ ಬೀಳ್ತಿದ್ದವರ ಮುಂದೆ ಇದ್ಯಾವ ಮಹಾ ಅನ್ನೋ ಲೆವೆಲ್ಗೆ ಈ ಪ್ರಕರಣ ಸಾಕ್ಷಿಯಾಗುತ್ತೆ. ರಾಜರಾಜೇಶ್ವರಿ ಕ್ಷೇತ್ರದ ಬಿಜೆಪಿ ಶಾಸಕ Munirathna ವಿರುದ್ಧ ದಾಖಲಾಗಿರೋ ಅತ್ಯಾಚಾರ ಪ್ರಕರಣದಲ್ಲಿ ಸ್ಫೋಟಕ ಆರೋಪವೊಂದು ಕೇಳಿಬಂದಿದೆ. ಸಂತ್ರಸ್ತೆ ಕೊಟ್ಟಿರುವ ದೂರನ್ನ ನೋಡಿ ಇಡೀ ರಾಷ್ಟ್ರ ರಾಜಕಾರಣವೇ ಶಾಕ್ ಆಗ್ಬಿಟ್ಟಿದೆ. Munirathna ಅವರ ವಿರುದ್ಧ ಕೇಳಿಬಂದಿರೋ ಆರೋಪ ನೋಡಿದ್ರೆ ನಿಜಕ್ಕೂ ಹೀಗೆಲ್ಲ ಮಾಡೋದಕ್ಕೆ ಸಾಧ್ಯನಾ, ಇಂಥದ್ದೆಲ್ಲ ನಡೆಯುತ್ತಾ ಅಂತ ಆಘಾತ ಆಗತ್ತೆ. ಬಿಜೆಪಿ ಶಾಸಕ Munirathnaಗೆ ಜಾತಿ ನಿಂದನೆ, ಜೀವ ಬೆದರಿಕೆ ಕೇಸ್ನಲ್ಲಿ ಸೆಪ್ಟೆಂಬರ್ 19ನೇ ತಾರೀಕು ಜಾಮೀನು ಸಿಕ್ತು. ಇನ್ನೇನು ಜೈಲಿನಿಂದ ಹೊರಗಡೆ ಬಂದ್ರು ಅನ್ನುವಷ್ಟರಲ್ಲೇ ಮತ್ತೆ ಅರೆಸ್ಟ್ ಆದ್ರು. ಅತ್ಯಾಚಾರ ಪ್ರಕರಣದಲ್ಲಿ ಕಗ್ಗಲಿಪುರ ಪೊಲೀಸರು Munirathna ಅವರನ್ನ ಮತ್ತೆ ಅರೆಸ್ಟ್ ಮಾಡಿದ್ರು. ಹಾರೋಹಳ್ಳಿ ಬಳಿ ಇರೋ ಆಸ್ಪತ್ರೆಯಲ್ಲಿ 1.5 ಗಂಟೆಗಳ ಕಾಲ ವೈದ್ಯಕೀಯ ಪರೀಕ್ಷೆ ಮಾಡಿದ್ರು. ಅತ್ಯಾಚಾರ ಪ್ರಕರಣದಲ್ಲಿ ಜಾಮೀನು ಕೋರಿದ್ದ ಅರ್ಜಿ ವಿಚಾರಣೆಯನ್ನ ಸೆಪ್ಟೆಂಬರ್ 23ಕ್ಕೆ ಪೋಸ್ಟ್ಪೋನ್ ಮಾಡಲಾಗಿದೆ. ಇನ್ನೊಂದು ಕಡೆ ದೂರುದಾರೆ ಮಹಿಳೆಯನ್ನ ರಾಮನಗರ ಜಿಲ್ಲೆಯ ರೆಸಾರ್ಟ್ಗೆ ಕರೆದುಕೊಂಡು ಹೋಗಿ ಮಹಜರು ನಡೆಸಲಾಗಿದೆ. Munirathna ವಿರುದ್ಧ ಕೇಳಿ ಬಂದಿರೋ ಭಯಾನಕ ಆರೋಪ ಏನ್ ಗೊತ್ತಾ? Munirathna ಅವರು ತಮ್ಮ ಎದುರಾಳಿಗಳನ್ನ ಹಣಿಯೋದಕ್ಕೆ HIV ಸೋಂಕಿತರನ್ನ ಬಿಡ್ತಾ ಇದ್ರು ಅನ್ನೋ ಆರೋಪ. ಇನ್ಸ್ಪೆಕ್ಟರ್ಗಳು, ಜನಪ್ರತಿನಿಧಿಗಳು, ಕಾರ್ಪೊರೇಟರ್ಗಳಿಗೂ Munirathna ಗಾಳ ಹಾಕ್ತಿದ್ರಂತೆ. ಹಾಗೇನೆ HIV ದೃಢಪಟ್ಟ ಸೋಂಕಿತರನ್ನೇ ಕಳಿಸಿ Honeytrap ಮಾಡ್ತಾ ಇದ್ರಂತೆ. ಹೀಗಂತ ಸಂತ್ರಸ್ತೆ ದೂರಿನಲ್ಲಿ ಹೇಳ್ಕೊಂಡಿದ್ದಾಳೆ. ಈ ಆರೋಪ ಹೊರಬರ್ತಾ ಇದ್ದ ಹಾಗೆ ರಾಜ್ಯ ರಾಜಕಾರಣ ಬೆಚ್ಚಿ ಬಿದ್ದಿದೆ. Munirathna ಬಿಜೆಪಿ ನಾಯಕರ ವಿರುದ್ಧ ಕೂಡ ಏಡ್ಸ್ ಅಂಟಿಸೋದಕ್ಕೆ ಯತ್ನಿಸಿದ್ರು ಅಂತ ರಾಜ್ಯ Congress ಟ್ವೀಟ್ ಮಾಡಿ ಹೊಸ ಬಾಂಬ್ ಸಿಡಿಸಿದೆ. ಅಶೋಕ್ ಅವರಿಗೆ ಏಡ್ಸ್ ಸೋಂಕು ತಗುಲಿಸೋದಕ್ಕೆ ಪ್ರಯತ್ನಿಸಿದ್ದ ಸಂಗತಿ ಹೊರಬಂದಿದೆ ಅಂತ ಬರೆದುಕೊಂಡಿದೆ. Munirathna ಅವರ ದ್ವೇಷದ ರಾಜಕೀಯಕ್ಕೆ, ಭ್ರಷ್ಟಾಚಾರಕ್ಕೆ ಗುರಿಯಾದವರಲ್ಲಿ ಬಿಜೆಪಿ ನಾಯಕರು ಕೂಡ ಹೊರತಾಗಿಲ್ಲ. ಮಾಧ್ಯಮ ವರದಿಗಳ ಪ್ರಕಾರ ಸ್ವತಃ ಬಿಜೆಪಿ ನಾಯಕ ಅಶೋಕ್ ಅವರಿಗೆ ಏಡ್ಸ್ ಸೋಂಕು ತಗುಲಿಸೋದಕ್ಕೆ ಪ್ರಯತ್ನಿಸಿದ್ದ ಆಘಾತಕಾರಿ ಸಂಗತಿ ಹೊರಬಂದಿದೆ. ಇಂತಹ ವಿಕೃತರನ್ನ ತಲೆ ಮೇಲೆ ಹೊತ್ತು ಮೆರೆಸೋ ಬಿಜೆಪಿ ಪಕ್ಷದ ನಾಯಕರು HIV ಪರೀಕ್ಷೆ ಮಾಡಿಸಿಕೊಂಡು ಏಡ್ಸ್ ನಿಯಂತ್ರಣದ ಅಭಿಯಾನಕ್ಕೆ ಸಹಕರಿಸಬೇಕು ಅಂತ ಟ್ವೀಟ್ ಮಾಡಿದೆ.
ಯಾವಾಗ Munirathna HIV ಸೋಂಕಿತರನ್ನ ಹನಿಟ್ರ್ಯಾಪ್ಗೆ ಬಿಡ್ತಾ ಇದ್ದ ಅನ್ನೋ ವಿಚಾರ ಕಿವಿಗೆ ಬಿತ್ತೋ Congress ನಾಯಕರ ಕಣ್ಣು ಕೆಂಪಗಾಗ್ಸಿದೆ. ಜೆಡಿಎಸ್ ಬಿಜೆಪಿ ನಾಯಕರನ್ನ ಎಳೆತಂದಿರೋ ಕೈಕಲಿಗಳು ಮಾತಲ್ಲೇ ಕತ್ತಿ ಮಸಿತಾ ಇದ್ದಾರೆ. Congress ನಾಯಕರ ಆರೋಪಗಳಿಗೆ ಬಿಜೆಪಿ ನಾಯಕರು ತಿರುಗೇಟು ಕೊಡ್ತಾ ಇದ್ದಾರೆ. Munirathna ಪ್ರಕರಣದಿಂದ ಅಂತರ ಕಾಯ್ದುಕೊಂಡೇ Congress ನ ವಿರುದ್ಧ ವಾಗ್ಬಾಣವನ್ನ ಬಿಡ್ತಾ ಇದ್ದಾರೆ. R Ashok ಬಿಜೆಪಿಯ ಪ್ರಮುಖ ನಾಯಕ, ಪ್ರಸಕ್ತ ವಿಪಕ್ಷ ನಾಯಕ ಕೂಡ ಹೌದು. ಆದರೆ Congress ನಿಂದ ಬಿಜೆಪಿಗೆ ವಲಸೆ ಬಂದು ಶಾಸಕರಾಗಿರೋ Munirathna ಬಿಜೆಪಿಯಲ್ಲಿ ಈಗ ಪ್ರಬಲ ನಾಯಕರಾಗಿ ಬೆಳೀತಾ ಇದ್ರು. ಹೀಗಾಗಿ ಅಶೋಕ್ ಅವರನ್ನ ಹಣಿಯೋದಕ್ಕೆ HIV injection ready ಮಾಡಿಕೊಂಡಿದ್ರು ಅಂತ ಹೇಳಲಾಗ್ತಾ ಇದೆ. ಈ ತರದ ಆರೋಪಗಳು ಕೇಳಿ ಬಂದ ಬೆನ್ನಲ್ಲೇ ಬಿಜೆಪಿ ನಾಯಕರು ಅಲರ್ಟ್ ಆಗಿದ್ದಾರೆ. ಇದು ಸಾಬೀತಾದ್ರೆ ಪಕ್ಷಕ್ಕೆ ಭಾರಿ ಡ್ಯಾಮೇಜ್ ಕೂಡ ಆಗುತ್ತೆ. ಈಗಾಗಲೇ Congress ನಾಯಕರು Munirathna ಪ್ರಕರಣವನ್ನ ಇಟ್ಕೊಂಡೇ ಬಿಜೆಪಿಯವರ ಕಾಲೆಳಿತಾ ಇದೆ. ಹೀಗಾಗಿ Munirathna ಅವರನ್ನ ಪಕ್ಷದಿಂದಲೇ ಉಚ್ಚಾಟಿಸೋದಕ್ಕೆ ತಯಾರಿ ನಡೆದಿದೆ ಅಂತಾನೂ ಹೇಳಲಾಗ್ತಿದೆ. Munirathna ಅವರನ್ನ ಪಕ್ಷದಿಂದ ಉಚ್ಚಾಟಿಸೋ ಮೂಲಕ ಪಕ್ಷಕ್ಕೆ ಕಳಂಕ ಬರಬಾರದು ಅಂತ ನೋಡ್ಕೊಳ್ಳೋದಕ್ಕೆ ಬಿಜೆಪಿ ನಾಯಕರು ಪ್ಲಾನ್ ಮಾಡ್ತಿದ್ದಾರೆ. ಈಗಾಗಲೇ R Ashok ಕೂಡ Munirathna ಗೆ ನಮ್ಮ ಬೆಂಬಲ ಇಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಬಿಜೆಪಿಯಲ್ಲಿ Munirathna ಖೇಲ್ ಸದ್ಯದಲ್ಲೇ ಖತಮ್ ಆಗೋ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ. RR ನಗರದಲ್ಲಿ HIV ಸೋಂಕಿತರ ಸಂಖ್ಯೆ ಹೆಚ್ಚಾಗೋದಕ್ಕೆ Munirathna ಕಾರಣ. ಅದಕ್ಕೆ R Ashok ಮತ್ತು HDK ಬೆಂಬಲ ಕೂಡ ಇದೆ ಅಂತ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದಾರಲ್ಲ, ಶಾಸಕ Munirathna ಅವರು Congress ನಲ್ಲಿದ್ದಾಗ ಸತ್ಯ ಹರಿಶ್ಚಂದ್ರ ಅಂತ R Ashok ಪ್ರಶ್ನೆ ಮಾಡಿದ್ದಾರೆ.
ಇವರು ಒಂದು ವ್ಯವಸ್ಥಿತವಾದಂತಹ Honeytrap ಮಾಫಿಯಾ ನಡೆಸ್ತಾ ಇದ್ರು ಅನ್ನುವಂತ ಆಘಾತಕಾರಿ ಸಂಗತಿ ಹೊರಗೆ ಬಂದಿದೆ. ಅದರಲ್ಲಿ ಹೆಣ್ಣು ಮಕ್ಕಳನ್ನ ಉಪಯೋಗಿಸ್ಕೊಂಡು ಫಸ್ಟ್ ಕೆಲವು ಸರ್ಕಾರಿ ಅಧಿಕಾರಿಗಳನ್ನೇ Honeytrap ಮಾಡಿ, ಆ ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ಕೆಲವು ರಾಜಕಾರಣಿಗಳನ್ನು ಕೂಡ Honeytrap ಮಾಡಿ, ಅದರಿಂದ ವಿಕೃತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಪಡ್ಕೊಳ್ಳೋದು ಅಷ್ಟೇ ಅಲ್ಲದೆ ಅದನ್ನ ಅವರನ್ನ ರಾಜಕೀಯವಾಗಿ ಮತ್ತು ಅಧಿಕಾರ ದುರುಪಯೋಗಕ್ಕೆ ಅವ್ರನ್ನೆಲ್ಲ ಬಗ್ಗಿಸ್ಕೊಳ್ತಾ ಇದ್ರು ಅಂತ. ಇದರಲ್ಲಿ ಇನ್ನೂ ಆಘಾತಕಾರಿ ಅಂದ್ರೆ ಮುಂದುವರೆದು ಉದ್ದೇಶಪೂರ್ವಕವಾಗಿ ಏಡ್ಸ್ ರೋಗ ಇದೆ ಅಂತ ಗೊತ್ತಿರೋ ಅಂತವ್ರನ್ನೇ ಕರ್ಕೊಂಡು ಬಂದು ಅವ್ರ ಕಡೆಯಿಂದ Honeytrap ಮಾಡಿಸಿ ಆ ಬೇರೆಯವರೆಗೂ ಕೂಡ ಏಡ್ಸ್ ರೋಗವನ್ನ ಹರಡಿಸಿದ್ದಾರೆ ಅನ್ನುವಂತ ಸಂಗತಿಗಳು ಕೂಡ ದೂರುಗಳಿಂದ ಇವತ್ತು ಬಂದಿದೆ. ದೂರು ಕೊಟ್ಟಿರೋದು ಯಾರು? ಬಿಜೆಪಿ ಮಹಿಳಾ ಮೋರ್ಚಾ ಕಾರ್ಯಕರ್ತೆ, ಒಬ್ಬ ಸಂತ್ರಸ್ತೆ. ಅಷ್ಟೇ ಅಲ್ಲದೆ ಯಾರಾದ್ರೂ ಇವರ ಈ ಎಲ್ಲ ಯೋಜನೆಗಳಿಗೆ ಬಗ್ಗಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಕುಡಿಯೋ ನೀರಿನಲ್ಲಿ ಮಾತ್ರೆಯನ್ನ ಹಾಕಿ ಅಮಲು ಬರೋ ಹಂಗೆ ಮಾಡಿ ಅವ್ರನ್ನ ಬೇರೆ ಜಾಗಕ್ಕೆ ಅಮಲು ಬಂದಾಗ ಬೇರೆ ಜಾಗಕ್ಕೆ ಕರ್ಕೊಂಡೋಗಿ ಬಟ್ಟೆ ಬಿಚ್ಚಾಕಿ ನಗ್ನ ಫೋಟೋಗಳನ್ನ ತೆಗೆಸಿ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡುವಂತಹದ್ದು.
30 ವರ್ಷ Munirathna Congress ನಲ್ಲಿದ್ರು. ರಾಜಕೀಯ ಜೀವನದ 90ರಷ್ಟು ಭಾಗ Congress ನಲ್ಲೇ ಇದ್ದವರು. Congress ನಲ್ಲಿದ್ದಾಗಲೇ ಗುತ್ತಿಗೆದಾರನಾಗಿದ್ದು, ಕಾರ್ಪೊರೇಟರ್, ಶಾಸಕ ಆಗಿದ್ದು, ನಮ್ಮ ಪಕ್ಷಕ್ಕೆ ಬಂದು 5 ವರ್ಷ ಆಗಿರಬಹುದಷ್ಟೇ. ಆಗ Munirathna ಸತ್ಯ ಹರಿಶ್ಚಂದ್ರ ಆಗಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ ಅಶೋಕ್. ಈಗ ಅವರು ಏಕಾಏಕಿ ದುಶ್ಮನ್ ಆಗಿದ್ದಾರಾ? ನಾವ್ ಯಾವುದೇ ಕಾರಣಕ್ಕೂ ತಪ್ಪನ್ನ ಕ್ಷಮಿಸೋ ಪ್ರಶ್ನೆ ಇಲ್ಲ. ತಪ್ಪಾಗಿದ್ರೆ ತಪ್ಪೆ, ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತ ಖಡಕ್ಕಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ R Ashok. ಹಾಗೆ FSL ವರದಿ ಬಂದ ಮೇಲೆ ಕ್ರಮ ಕೈಗೊಂಡಿದ್ರೆ ಸಮಸ್ಯೆ ಇರಲಿಲ್ಲ, ಆದ್ರೆ ಒಬ್ಬರಿಗೆ ಒಂದು ಕಾನೂನು ಯಾಕೆ ಅಂತ ಪ್ರಶ್ನೆ ಮಾಡಿದ್ರು. ಜಾತಿ ನಿಂದನೆ ಪ್ರಕರಣ ದಾಖಲಾಗ್ತಾ ಇದ್ದ ಹಾಗೆ Munirathna ಅವರಿಗೆ ಪಕ್ಷದಿಂದ ನೋಟಿಸ್ ಕೊಡಲಾಗಿದೆ. ಆದರೆ Congress ಅವರ ಪಕ್ಷದ ಎಷ್ಟು ಜನರ ಮೇಲೆ ಕ್ರಮ ಕೈಗೊಂಡಿದೆ ಹೇಳಿ? ದೇಶದಲ್ಲಿ ಒಂದು 50 ಜನ Congress ನಾಯಕರ ಮೇಲೆ ಸಿಬಿಐ ತನಿಖೆ ಆಗಿದೆ. ಅವರ ಮೇಲೆ ಏನಾದರೂ ಕ್ರಮ ತೆಗೆದುಕೊಂಡಿದ್ದಾರಾ? ಡಿಕೆ ಶಿವಕುಮಾರ್ ಮೇಲೂ ತನಿಖೆ ಇದೆ, Congress ಏನಾದರೂ ಕ್ರಮ ತೆಗೆದುಕೊಂಡಿದ್ಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಆದರೆ ಬಿಜೆಪಿ ಹಾಗಲ್ಲ, FSL ವರದಿಯಲ್ಲಿ ಜಾತಿ ನಿಂದನೆ ಸಾಬೀತಾದರೆ ಶಿಸ್ತು ಕ್ರಮ ಖಚಿತ ಅಂತ ಹೇಳಿದ್ದಾರೆ. ಜಾತಿ ನಿಂದನೆ, ಅಟ್ರಾಸಿಟಿ, ಅತ್ಯಾಚಾರ ಪ್ರಕರಣದಲ್ಲಿ ಸಿಕ್ಕಾಕೊಂಡಿರೋ Munirathna ವಿರುದ್ಧ ಘನ ಗಂಭೀರವಾದ ಆರೋಪವೇ ಕೇಳಿಬಂದಿದೆ. ಒಂದ್ ವೇಳೆ ಸಂತ್ರಸ್ತೆ HIV ಸೋಂಕಿತರ ಬಗ್ಗೆ ಹೇಳಿರೋದು ನಿಜವಾದ್ರೆ ಬಿಜೆಪಿ ಶಾಸಕನಿಗೆ ಮತ್ತಷ್ಟು ಉರುಳು ಸುತ್ತಿಕೊಳ್ಳೋದಂತೂ ಸುಳ್ಳಲ್ಲ. Munirathna ವಿರುದ್ಧ Congress ಒಕ್ಕಲಿಗ ಅಸ್ತ್ರವನ್ನ ಪ್ರಯೋಗ ಮಾಡ್ತಿದೆ. ಇದರ ಭಾಗವಾಗಿಯೇ ಒಕ್ಕಲಿಗ ಸಮುದಾಯದ ಸಚಿವರು, ಶಾಸಕರ ನಿಯೋಗ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿದೆ. atrocity Case ದುರ್ಬಳಕೆ ಸಂಬಂಧ ಪ್ರಕರಣ ತನಿಖೆಗೆ ಎಸ್ಐಟಿಗೆ ವಹಿಸಬೇಕು ಅಂತ ಸಿಎಂ ಮುಂದೆ ಪಟ್ಟು ಹಿಡಿದಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟ ವಿಪಕ್ಷ ನಾಯಕ R Ashok, Congress ಅಂದ್ರೆ ಡಬಲ್ ಸ್ಟ್ಯಾಂಡರ್ಡ್ ಅಂತ ಜರಿದಿದ್ದಾರೆ. ಒಟ್ನಲ್ಲಿ Munirathna ವಿಚಾರ ಬಿಜೆಪಿಗೆ ಒಂದ್ ರೀತಿ ಮುಜುಗರ ಜೊತೆಗೆ ಡ್ಯಾಮೇಜ್ ಆಗೋ ಸಾಧ್ಯತೆಗಳನ್ನು ಕೂಡ ತೋರಿಸ್ತಾ ಇದೆ. ಅವ್ರ ಮೇಲಿರೋ ಆರೋಪ ಏನಾದ್ರೂ ಸಾಬೀತಾದ್ರೆ ನಿಜಕ್ಕೂ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರಾ? ಪಕ್ಷಕ್ಕೆ ಅಂಟ್ಕೊಂಡಿರೋ ಕಳಂಕವನ್ನ ದೂರ ಮಾಡೋದಕ್ಕೆ ಬಿಜೆಪಿ ಯಾವ ತೀರ್ಮಾನಕ್ಕೆ ಬರುತ್ತೆ ಅನ್ನೋದನ್ನ ಕಾದು ನೋಡಬೇಕು.